Hi friends, welcome to my channel. Shravana ಬಂತಂದ್ರೆ ಹಬ್ಬಗಳು ಸಾಲ ಸ್ಟಾರ್ಟ್ ಆತ ಅನ್ಬೋದು ನೋಡ್ರಿ. ಹಂಗೆ ವರಮಹಾಲಕ್ಷ್ಮಿ ಪೂಜೆ, ಶುಕ್ರಗೌರಿ ಪೂಜೆ, ಗಣೇಶ ಹಬ್ಬ, ಇವೆಲ್ಲ ಹಬ್ಬಕ್ಕೂ ಹೋಳ್ಗೆ ಸ್ಪೆಷಲ್ ಅಂತ ಎಲ್ಲರೂ ಮಾಡೇ ಮಾಡ್ತಾರೆ ರೀ. ಅದನ್ನು ಇವತ್ತು ನಾನು ನನ್ನ ಸ್ಟೈಲ್ನಾಗ ಹೆಂಗೆ ಮಾಡ್ತೀನಿ ಅಂಥೇಳಿ ನಿಮ್ಗೆ ತೋರಿಸ್ಕೊಳತ್ತೀನಿ ರೀ ಈಸಿಯಾಗಿ. ನೋಡೋಣ ಬರ್ರಿ ಹೆಂಗೆ ಮಾಡೋದು ಅಂತ. 1 ಕಪ್ ಅಷ್ಟು ಕಡ್ಲೆಬೇಳೆ ತೊಗೊಂಡೀನಿ ರೀ ನಾನು. ಇದನ್ನು ಚೆನ್ನಾಗಿ ತೊಳ್ಕೊಂಡು 2 ಅವರ್ಸ್ ನೆನೆಸಿಟ್ಕೊಳತ್ತೀನಿ ರೀ ನಾನು. ಇದನ್ನು ನೆನೆಸಿಟ್ಕೊಂಡ್ರೆ ನಮ್ಗೆ ಕುಕ್ಕರ್ನಾಗ ಬೇಗ ವಿಷಲು ಬರ್ತೈತಿ, ಆಮೇಲೆ ಟೈಮು ಸೇವ್ ಆಕೈತಿ. ಅದ್ರ ಸಲುವಾಗಿ ನಾನು ನೆನೆಸಿಟ್ಕೊಂಡೇನಿ ರೀ. 2 ಅವರ್ಸ್ ನೆನೆಸಿಟ್ಕೊಂಡಾದ್ಮೇಲೆ ಅದು ಸ್ವಲ್ಪ ಸಾಫ್ಟ್ ಆಗಿರ್ತೈತಿ, ಬೇಗನೂ ವಿಷಲ್ ಬರ್ತೈತಿ. ಕುಕ್ಕರಿಗೆ ಹಾಕ್ಕೊಂಡು ಇದು ಮುಳುಗೋಷ್ಟು ನೀರು ಹಾಕ್ಕೊಳತ್ತೀನಿ ರೀ ನಾನು. ಇದು ನೀರು ಹಾಕ್ಕೊಂಡು ಇದನ್ನು 3 ವಿಷಲ್ ತಗೋಬೇಕ್ರಿ. 3 ವಿಷಲ್ ಅಂದ್ರೆ ಕರೆಕ್ಟ್ ನಮ್ಗೆ ಪರ್ಫೆಕ್ಟಾಗಿ ಬೇಳೆ ಎಲ್ಲ ಬೆಂದಿರ್ತೈತಿ. 3 ವಿಷಲ್ ತಕ್ಕೊಳ್ಳೋ ಮಟ ಅಂದ್ರೆ ನಾವು ಇಲ್ಲೇ ಕಣಕಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಹಿಟ್ಟು ರೆಡಿ ಮಾಡ್ಕೊಳಕ್ಕೆ ನಾನಿಲ್ಲೇ 1 ಕಪ್ ಅಷ್ಟು ಮೈದಾ ಹಿಟ್ಟು ತೊಗೊಂಡೇನಿ ರೀ. 1 ಕಪ್ ಮೈದಾ ಹಿಟ್ಟು 1 ಕಪ್ ಬೇಳೆಗೆ ಕರೆಕ್ಟ್ ಆಕೈತ್ರಿ. 1 ಕಪ್ ಮೈದಾ ಹಿಟ್ಟು ತೊಗೊಂಡು ಇದನ್ನು ಮೃದುವಾಗಿ ಕಲಸ್ಕೊಳತ್ತೀನಿ ರೀ. ಚಪಾತಿ ಹಿಟ್ಟಿನಷ್ಟು ಗಟ್ಟಿ ಕಲಸ್ಕೊಬಾರ್ದು ರೀ. ಇದನ್ನು ಸಾಫ್ಟಾಗಿ ಕಲಸ್ಕೊಂಡು ಇದನ್ನು ನೆನೆಯೋಕೆ ತೆಗೆದಿಟ್ಕೋಬೇಕ್ರಿ. ಒಂದು ಅರ್ಧ ಗಂಟೆ ಇದ್ದರೂ ಇದು ನೆನಿಬೇಕು ಅಂದ್ರೆ ನಮ್ಗೆ ಹೋಳ್ಗೆ ಸಾಫ್ಟಾಗಿ ಚೆನ್ನಾಗಿ ಬರ್ತಾವೆ. ಈ ಥರ ಕಲಸ್ಕೊಂಡಾದ್ಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ ರೀ. ಇದಕ್ಕೆ 1 ಸ್ಪೂನ್ ಅಷ್ಟೇ ಎಣ್ಣೆ ಹಾಕ್ಕೊಂಡು ಅರ್ಧ ಗಂಟೆ ನಾನು ಇದನ್ನು ನೆನೆಯೋಕೆ ತೆಗೆದಿಟ್ಕೊಳತ್ತೀನಿ ರೀ. ಅದು ನೆನೆ ಮಟ ಅಂದ್ರೆ ಇಲ್ಲೇ ಕುಕ್ಕರ್ನು ವಿಷಲ್ ಆಗಿರ್ತೈತೆ ರೀ, ಸ್ಟೀಮ್ ಹೋಗಿರ್ತೈತಿ. ಈ ಬೇಳೆನೆಲ್ಲನೂ ನಾನು ಬಸ್ಕೊಳತ್ತೀನಿ ರೀ. ಸಾಂಬಾರು ಮಾಡೋಕೆ ಇದ್ರದ್ದು ಕಟ್ಟು ತೆಗೆದಿಟ್ಕೊಂಡು ಈ ಹೋಳ್ಗೆ ಕಟ್ಟಿನ ಸಾರು ಭಾರಿ ರುಚಿಯಾಗಿರ್ತೈತೆ ರೀ, ನನಗೆ ಭಾಳ ಇಷ್ಟ ಆಕೈತಿ. ಆ ರೆಸಿಪಿನೂ ನಾನು ಆಲ್ರೆಡಿ ಅಪ್ಲೋಡ್ ಮಾಡೀನಿ, ನೀವು ಚೆಕ್ ಮಾಡ್ಕೋಬೋದು. ಈ ಬೇಳೆನ ಎಲ್ಲ ತಕ್ಕೊಂಡು ಮತ್ತು ಅದ ಕುಕ್ಕರ್ನಾಗ ಹಾಕ್ಕೊಳತ್ತೀನಿ ರೀ ನಾನು. ಹಾಕ್ಕೊಂಡು ಅಂದ್ರೆ ದಪ್ಪ ತಳದ್ದು ಇರ್ಬೇಕು, ಅದ್ರೊಳಗೆ ಹಾಕ್ಕೋಬೇಕು. ಹಾಕ್ಕೊಂಡು 1 ಕಪ್ಪಷ್ಟು ಬೆಲ್ಲನ ನಾನು ಕರಗಿಸಿ ಸೋಸಿ ಹಾಕ್ಕೊಳತ್ತೀನಿ ರೀ ನಾನು ಇಲ್ಲಿ. ಇದನ್ನು ಬೆಲ್ಲ ಕರಗೋವರೆಗೂ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಬೆಲ್ಲದ ಪಾಕ ಇರ್ತೈತಲ್ಲ, ಅದೆಲ್ಲ ಹೋಗಿ ಗಟ್ಟಿ ಬೇಳೆ ಅಷ್ಟು ಉಳಿಬೇಕ್ರಿ. ಅಲ್ಲಿವರೆಗೂ ನಾವು ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡನ ಕೈ ಆಡಿಸ್ಕೋತ ಇರ್ಬೇಕ್ರಿ. ಇಲ್ಲ ಕೈ ಬಿಟ್ವಿ ಅಂದ್ರೆ ತಳ ಹಿಡ್ಕೊಂಡ್ಬಿಡ್ತೈತಿ. ನಾವು ಕೈ ಆಡಿಸ್ತಾನೆ ಇದ್ರೆ ಅದು ಗಟ್ಟಿಯಾಗಿ ಬರ್ತೈತ್ರಿ. ಈ ಥರ ಆರಿದ್ಮೇಲೆ ಈ ಥರ ಆಗಿರ್ತೈತ್ರಿ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳತ್ತೀನಿ. ನೀರು ಹಾಕ್ದೇನ ಇದನ್ನು ಚೆನ್ನಾಗಿ ನಾವು ಮಿಕ್ಸಿ ಮಾಡ್ಕೋಬೇಕ್ರಿ. ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಇಲ್ಲೇ ಹೂರಣ ರೆಡಿ ಆಗೈತೆ ನೋಡ್ರಿ. ಈ ಥರ ಆಗೈತಿ ಹೂರಣ.
ಒಂದು ಸ್ವಲ್ಪ ಬೇಳೆ ಉಳ್ದಿಲ್ಲ, ಅಷ್ಟು ಚೆನ್ನಾಗಿ ಬಂದೈತಿ. ಈ ಥರ ಬಂದಮೇಲೆ ನಾನು ನಮ್ಗೆ ಹೋಳಿಗೆ ಯಾವ ಅಳತೆ ಬೇಕಲ್ಲ ಅಷ್ಟು ಅಳತೆ ಒಳಗೆ ನಾನು ಇವನ್ನ ಉಂಡೆ ಮಾಡಿ ಇಟ್ಕೊಳತ್ತೇನೆ ರೀ. ಎಲ್ಲ ಒಂದು ಸಲ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ನಾವು ಬೇಗ ಬೇಗ ಲಟ್ಟಿಸ್ಕೊಂಬಿಡ್ಬೋದು. ಅದ್ರ ಸಲುವಾಗಿ ನಾನು ಎಲ್ಲನೂ ಇವನ್ನ ಹೂರ್ಣನ ಉಂಡೆ ಮಾಡಿ ಇಟ್ಕೊಂಡೇನಿ ರೀ. ಆಮೇಲೆ ಅಷ್ಟೊತ್ತಿಗೆ ಅಂದ್ರೆ ನಾನು ಮಾಡಿಟ್ಕೊಂಡಿದ್ದು ಮೈದಾ ಹಿಟ್ಟಿನ ಕಣಕನೂ ಚೆನ್ನಾಗಿ ನೆನ್ಕೊಂಡಿತ್ತು ರೀ. ಅದನ್ನೂ ಈಗ ನಾ ಹೂರಣ ಸ್ವಲ್ಪ ದೊಡ್ಡ ಸೈಜ್ನಾಗ ತೊಗೊಂಡ್ರೆ ಇದ್ರದ್ದು ಕಣಕನ ಸ್ವಲ್ಪ ಸಣ್ಣ ಸೈಜ್ನಾಗ ತೊಗೋಬೇಕ್ರಿ, ಅಂದ್ರೆ ಚೆನ್ನಾಗಿ ಬರ್ತಾವೆ ಹೋಳ್ಗೆ. ಈ ಥರ ಸೆಂಟ್ರಿಗೆ ಬಟ್ಲು ಥರ ಮಾಡ್ಕೋಬೇಕ್ರಿ, ಅಂದ್ರೆ ಹೂರ್ಣನ ಇಟ್ಕೊಂಡು ನಾವು ಫೀಲ್ ಮಾಡ್ಕೊಳಕ್ಕೆ ಚಲೋತ್ತಿಗೆ ಬರ್ತೈತಿ. ಅದ್ರ ಸಲುವಾಗಿ ನಾನು ಈ ಥರ ಮಾಡ್ಕೊಂಡೇನಿ ರೀ. ಹಿಂಗೆ ಮಾಡ್ಕೊಂಡಾದ್ಮೇಲೆ ನಾವು ಹೂರಣ ಏನು ಉಂಡೆ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಒಳಗೆ ಹಾಕ್ಕೊಂಡು ಈ ಥರ ಸೀಲ್ ಮಾಡ್ಕೋಬೇಕ್ರಿ. ಇದನ್ನು ಚೆನ್ನಾಗಿ ಸೀಲ್ ಮಾಡ್ಕೊಂಡು ಇವನು ಎಲ್ಲನೂ ಮಾಡಿ ಒಂದು ಸಲ ತೆಗೆದಿಟ್ಕೊಂಡ್ಬಿಡ್ತೀನಿ ರೀ ನಾನು. ಪದೇ ಪದೇ ಹೂರಣ ಮುಟ್ಟಿ ಮತ್ತು ನಾ ಹೋಳ್ಗೆ ಮಾಡತ್ತಂದ್ರೆ ಅದು ಹೂರಣ ಮೇಲೆ ಹತ್ತಂದ್ರೆ ಸ್ವಲ್ಪ ಹೊತ್ತದಂಗೆ ಹೊತ್ತದಂಗೆ ಆಗಿಬಿಡ್ತಾವೆ ರೀ ಹೋಳ್ಗೆ. ಅದ್ರ ಸಲುವಾಗಿ ಒಂದು ಸಲ ಮಾಡಿ ತೆಗೆದಿಟ್ಕೊಂಡು ನಾ ಇಲ್ಲೇ ಎಣ್ಣೆ ಹಾಕ್ಕೊಂಡಿಲ್ಲ ರೀ, ಮೈದಾ ಹಿಟ್ಟು ಹಾಕ್ಕೊಂಡನ ಲಟ್ಟಿಸ್ಕೊಳತ್ತೀನಿ ರೀ. ನನಗೆ ಎಣ್ಣೆ ಹಾಕ್ಕೊಂಡು ಲಟ್ಟಿಸ್ಕೊಂಡ್ರೆ ನನಗೆ ಕರೆಕ್ಟಾಗಿ ಬರೋದೇ ಇಲ್ಲ ರೀ ಅವು. ಅದ್ರ ಸಲುವಾಗಿ ನಾನು ಈ ಥರ ಮೈದಾ ಹಿಟ್ಟು ಹಾಕ್ಕೊಂಡನ ಚೆನ್ನಾಗಿ ಲಟ್ಟಿಸ್ಕೊತೀನಿ ರೀ. ಇದು ತೆಳುವಾಗಿನ ಬರ್ತಾವೆ ರೀ, ಇವು ಚೆನ್ನಾಗೇ ಬರ್ತಾವೆ. ಫಸ್ಟ್ ಟೈಮ್ ಮಾಡೋರು ಈ ಥರ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಳ್ಳೋದು ಚಲೋ ರೀ. ಯಾಕಂದ್ರೆ ಹೂರಣ ಜಾಸ್ತಿ ಹೊರಗೆ ಬರೋದಿಲ್ಲ. ಅದ್ರ ಸಲುವಾಗಿ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಬಿಟ್ರೆ ಬೇಯಿಸ್ಕೊಳ್ಳೋ ಮುಂದೆ ನಾವು ಒಂದೆರಡು ಚಮಚ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ಹೋಳ್ಗೆ ಚಲೋ ತೆಗೆ ಬರ್ತಾವೆ ರೀ. ಹರಿದು ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾವೆ ಹೋಳ್ಗೆ. ನಾವು ಎಣ್ಣೆ ಹಚ್ಚಿ ಲಟ್ಟಿಸ್ಕೊಂಡು ಮಾಡೋಕ್ಕಿಂತ ಚೆನ್ನಾಗಿನ ಬರ್ತಾವೆ ರೀ ಇವು ಹೋಳ್ಗೆ. ನನಗೆ ಇದೇ ಥರನ ಇಷ್ಟ ಆಕೈತಿ ನೋಡಿರಿ. ಈ ಥರ ಎರಡು ಸೈಡು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ಹೋಳ್ಗೆ ರೆಡಿನ ಆಗಿ ಹೋಗ್ಬಿಡ್ತಾವೆ ರೀ. ನಾನು ಇಲ್ಲೇ free seasoning cast iron tawa use ಮಾಡ್ಕೊಂಡೇನಿ ರೀ. ಇದು ಸೀಸ್ನಿಂಗ್ ಫ್ರೀ ಇರ್ತೈತಿ, ಆರಾಮ್ಸೆ ಇದ್ರೊಳಗೆ ಮಾಡ್ಕೋಬೋದು. ನಾವು ದೋಸೆಗೂ ಯೂಸ್ ಮಾಡ್ಕೋಬೋದು, ಆಮೇಲೆ ಚಪಾತಿ ಹೋಳ್ಗೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ನಾನ್ ಸ್ಟಿಕ್ ತವಾ ತೊಗೊಂಡು ತೊಗೊಂಡು ಸಾಕಾಗಿ ಹೋಗ್ಬಿಟ್ಟಿತ್ತು ರೀ ನನಗೂ. ಅದ್ರ ಸಲುವಾಗಿ ಈ ಸಲ ನಾನು ಕಾಸ್ಟ್ ಐರನ್ ತವಾ ತೊಗೊಂಡೀನಿ. ಚಪಾತಿಗೂ ಬರ್ತೈತಿ, ಆಮೇಲೆ ಹೋಳ್ಗೆಗೂ ಬರ್ತೈತಿ, ದೋಸಾಕೂ ಬರ್ತೈತಿ, ಎಲ್ಲನೂ ಒಂದ್ರದೊಳಗೆ ಆರಾಮ್ ಮಾಡ್ಕೋಬೋದು. ಅದ್ರ ಸಲುವಾಗಿ ಇದನ್ನು ತೊಗೊಂಡೇನಿ ರೀ. ಭಾರಿ ಚೆನ್ನಾಗೈತಿ. ಸೀಸ್ನಿಂಗ್ ಮಾಡೋದು ಭಾಳ ಈಸಿ ಐತ್ರಿ. 2 ದಿನ ನಾವು ಎಣ್ಣೆ ಹಚ್ಚಿ ಬಿಸಿ ಮಾಡ್ಕೊಂಬಿಟ್ವಿ ಅಂದ್ರೆ ಆರಾಮ್ಸೆ ಸೀಸ್ನಿಂಗ್ ಆಗಿ ಹೋಗ್ಬಿಡ್ತೈತ್ರಿ ಇದು. ಇದ್ರೊಳಗೆ ಚಪಾತಿ ಆಮೇಲೆ ಹೋಳ್ಗೆ ಭಾರಿ ಚಲೋ ಅಂದ್ರೆ ಭಾರಿ ಚಲೋ ಬರ್ತಾವೆ ರೀ. ಒಂದು ಸಲ ಬಿಸಿ ಆಗಿಬಿಡ್ತಂದ್ರೆ ನಾವು ಆರಾಮ್ಸೆ ಎಲ್ಲನೂ ಮಾಡ್ಕೋಬೋದು ರೀ ಇದ್ರಾಗ. ಈ ಹೂರ್ಣದ ಹೋಳ್ಗೆ ರೆಸಿಪಿ ನಿಮ್ಮೆಲ್ಲರಿಗೆ ಇಷ್ಟ ಆಗೈತಿ ಅಂದ್ಕೊಂಡೇನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿ ನನಗೆ ಹೇಳ್ರಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಗೆ ಸಿಗ್ತೇನೆ ಅಂತ. Thank you so much.